ಅಂತ ನಂದು ದೊಡ್ಡ ನಶೀಬ್ ತೆರಿತೆ ಭಯಪ್ಪ. ನನ್ನ ಮಗ ಪಾಸ್ ಆಗಿ ಬರಕತ್ಯಾನ, ಎಷ್ಟು ಖುಷಿ ಆಗ್ಯದ. ಇಡೀ ಊರಿಗೆ ಅವನವ್ ಪೇಡೆ ಹಂಚಿ ಬರು ಮಗನ. ಏ, ಅವನವನು ಸಿಕ್ಕಂಗ ರೊಕ್ಕ ಖರ್ಚು ಮಾಡಿ ಮಗನ ಕಳಿಸಿದ್ರೆ ನನ್ನ ಮಗ ಹಾಳು ಮಾಡಲಿಲ್ಲ. ಶಾಣೆತನದಿಂದ ಅಷ್ಟು ಕಷ್ಟ ಖರ್ಚು ಮಾಡಿ ಸೀದಾ ಯಪ್ಪ ನಾ ಪಾಸ್ ಆಗಿನಂತ ಬರಕತ್ತೇನ. ಬರ್ಲಿ. ಏ, ಎಲ್ಲದಾಳಕ್ಕಿ ಇನ್ನ ಬರವಳ್ಳಕ್ಕೆ ಮಗನ ಖುಷಿ ಐತಿ ಎಲ್ಲಿಕ್ಕಿಗೆ. ಏ ಇಕ್ಕಿನ, ಏ ಅವನ್ ನಿನ್ನೆ ತಂದಿಟ್ಟು ಪೇಡೆ ಬಾಕ್ಸ್ ತೊಂಬ. ಏನ ನಿನ್ನ ಹಂಗ ಕುಂತಿಯಲ್ಲ, ಏನ್ ಮಾಡಕತ್ತಿ? ಒಳಗ್ ಬಾ, ಜಲ್ದಿ ಬಾ.
ಅಯ್ಯಯ್ಯಯ್ಯ, ಯಾಕೆ ಒದ್ರಾತಿ ಸುಮ್ಮನೆ?
ಯಾಕೆ ಒದರಕತ್ತಿ ಅಂತಲೇ? ಏ, ನಿನಗೆ ಸಂತೋಷ ಸುದ್ದಿ ಗೊತ್ತದ ಎಲ್ಲಿ?
ಏನ್ ಸುದ್ದಿ?
ಏನ್ ಸುದ್ದಿ? ನನ್ನ ಮಗ ಕುಂದ್ರು ಹೇಳ್ತೀನಿ. ನನ್ನ ಮಗ ಬಹದ್ದೂರ್ ಹುಲಿ, ಬಹದ್ದೂರ್ ಹುಲಿ ಬರಾಕತ್ತದ.
ಅವೇನ್ ದಿನ ಬರ್ತಾನ್ಲ?
ದಿನ ಬರುದ ಬ್ಯಾರೆ, ಈಗ ಬರುದ ಬ್ಯಾರೆ.
ಯಾಕ ಈ ಕುದುರೆ ಮ್ಯಾಗ ಬರತಾನೇನ್?
ಅಯ್ಯಯ್ಯೋ, ಇಲ್ಲ ಕತ್ತಿ ಮೇಲೆ ಬರ್ತಾನ. ಈಕಿ ಯಾವಾಗಿಲ್ಲ, ಈಕಿ ಮಗನ ಬಗ್ಗೆ ಜರಾನು ಚಿಂತೆ ಇಲ್ಲ. ಏ, ನನ್ನ ಮಗ ಫಸ್ಟ್ ಕ್ಲಾಸ್ನಾಗ ಪಾಸ್ ಆಗ್ಯಾನ. ಪೇಪರ್ನಾಗ ಅದು ಹಾಕ್ಸುದೈತೆ ಅವಂದು, ಮೊಬೈಲ್ನಾಗನು ಬಿಡುದೈತಿ. ಬರಾಕತ್ಯಾನ. ಅದು ನಿನ್ನೆ ತಂದಿದ್ನಲ್ಲ ಪೇಡೆ ಪಾಕೆಟ್ ಗಟ್ಲೆ, ಊರಿಗೆ ಹಂಚಿ ಬರ್ಬೇಕು ನಾವು.
ಅರ್ಧ ಪ್ಯಾಕೆಟ್ ನಾನೇ ಕಲಾಸ್ ಮಾಡೀನಿ ತಿಂದಿ.
ಅವನ ನಿನಗೇನು ಚಿಂತೆನೇ ಇಲ್ಲಲೇ, ಬರೀ ತಿನ್ನೋದು ಮಕ್ಕೊಳ್ಳೋದು, ತಿನ್ನೋದು ಮಕ್ಕೊಳ್ಳೋದು. ನೋಡಿ ಈಗ ಮಗ್ ಮತ್ತೆ ತರ್ಬೇಕು ನೋಡಿ ಕಿಲೋ ಗಟ್ಲೆನ.
ಏನಾರ ತರಬ್ರಿ ತರಬ್ರಿ. ನಮ್ಮ ಮನಿ ಇಲ್ಲೇ ಹೊಲ್ದಾಗ ಐತ್ರಿ, ನಾವ್ ಅಕ್ಕಿ ನೋಡ್ರಿ ನೀವು. ಮತ್ ನಮ್ಮಪ್ಪ ಗಾಡಿ ಮ್ಯಾಗ ಬಂದ್ರ ಬೈತಾನ್ರಿ.
ಹಾ, ಆಯ್ತಾಯ್ತು.
ಊರಿಗರ ಬಂದ್ಯಾ? ನಮ್ಮಪ್ಪ ನಾ ಪಾಸ್ ಆಗಿ ಬರ್ತೀನಿ ಅಂತೇಳಿ ಬಾಳ ಖುಷಿಲೇ ಕೂತಾನ. ನಾರ ಫೇಲ್ಗಿನಿ, ನಮ್ಮಪ್ಪ ಹೆಂಗಾರ ಮಾರಿ ತೋರಿಸ್ನ? ಯಪ್ಪ ಯಪ್ಪ ದೇವ್ರ, ನಮ್ಮ ಅಪ್ಪರ ಮನ್ಯಾಗ ಇರ್ತಾನ, ನಾರ ಫೇಲಾಗಿನ ಅಂತ ಹೇಳಿದ್ರ ಅವ ನಾನು ಹೊಡೆದ ಬಿಡ್ತಾನ. ಇದು ಒಂದ್ ಸಲ ಹೆಂಗಾರ ನಾನು ಕಡ್ಯಾಕ್ ಮಾಡಪ್ಪ ದೇವ್ರ, ಇನ್ನೊಮ್ಮೆ ಗ್ಯಾರಂಟಿ ಪಾಸ್ ಇಕ್ಕಿನ. ಯಪ್ಪೋ, ನಮ್ಮ ಅಪ್ಪಂದ್ ಇಲ್ಲಿ ಕುಂತಾನಲ್ಲೋ ಮರ್ಯ, ಹೆಂಗ್ ಮಾರಿ ತೋರಿಸ್ಲಿ ಅವಂಗ? ನಾ ಫೇಲಾಗಿನಂದ್ರ ನಾನು ಬಿಡದೇ ಇಲ್ಲವ. ಏ, ಮಗ್ಲಕ್ ನಮ್ಮ ಓದಾಳ, ಹೆಂಗಾರ ಸಂಭಾಳಿಸ್ತಾಳ. ಹೋಗು ನಡಿ.
ಹಾ, ಬಂದ್ ನೋಡ್ರಿ ನಿಮ್ ಬಹದ್ದೂರ್ ಹುಲಿ.
ಅಲ್ಲಲ್ಲಲ್ಲಲ್ಲಲ್ಲ, ಕಳ್ಳ ಬಂತು ಬಂತು ಬಂತು, ನಂದು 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 ಬೀಜ ಬಂತು. ಬಾರಲೇ ಬಾ. ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲ, ನನ್ನ ಚಿನ್ನಾರಿ ಮುತ್ತು ಬಂತು. ಬಾ ಬಾ. ನೋಡು, ಅವನು ಪಾಸ್ ಆಗಿ ಬಂದ ಮಗ. ಏನಲ್ಲಿ ಅಡ್ಡಿಲ್ಲ ಬಾ. ಬ್ಯಾಗ್ ವಜ್ಜಾಗುದಿಲ್ಲ ನಾನು, ಇಳಿಸು. ಒಳಗ್ ಬುಕ್ ಅದಾವನ, ಸಿಕ್ಕಾಪಟ್ಟಿ ಓದಿದಿಲ್ಲ ನೀ, ನನ್ಗೆ ಗೊತ್ತಾಯ್ತು. ನನ್ನ ಬೀಜ ತೆಗಿಪ, ಬ್ಯಾಗ್ ವಜ್ಜಾಗಿರ್ಬೇಕು, ಯಾಕಂದ್ರೆ ಒಳಗ್ ಸಿಕ್ಕಾಪಟ್ಟಿ ಬುಕ್ಕ ಘನ ಓದವ. ಇದು ಪಾಸಾಗಿಯಲ್ಲಪ್ಪ.
ಯಪ್ಪ ಇಲ್ಲಿ ಬೇಡ, ಅಲ್ಲೇ ಅವನ್ ಮುಂದೆ ಹೇಳ್ತೀನಿ ಬಾ.
ನಿಮ್ಮ ಅವ್ವನ ಮುಂದೆ, ನಿಮ್ಮ ಅವ್ವನ ಮುಂದೆ ಹೇಳಿದ ನಿಮ್ಮ ಅವ್ವ ಎಲ್ಲಿ ಡ್ಯಾನ್ಸ ಮಾಡ್ತಾಳ ಅಂತಿನ.
ಹ್ಮ್.
ಅಷ್ಟು ಆನಂದಲೇ.
ಬೇಡ ಬಾ.
ಬಾ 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 ಬಾ.
ಬಾ.
ಬರ್ದು ಬರ್ದು ಭಾಳ ದಣ್ಕೊಂಡಿರ್ತಿದಿ.
ಹ್ಮ್.
ಬಾ ಕುಂದ್ರ ಬಾ, ಬ್ಯಾಗ್ ತಗೋ ಇಡು. ಹ್ಮ್ <laughs> ನೋಡು, ಯಾಕಲೇ ಬಾ ಇಲ್ಲಿ ನಡ್ಬರ್ಕ.
ಬಾ ಇಲ್ಲಿ ಅಪ್ಪನ್ ಬಲ್ಲಿ.
ಒಲೆ ಒಲೆ.
ಯಾಕ?
ಯಾಕ ನನ್ನ ಮಗ? ಹ್ಞೂ, ಸಂತೋಷ ಹೆಚ್ಚಾಗ್ಯದಲ್ಲ, ಪಾಸ್ ಆಗಿದ್ದಕ್ಕ ಸಂತೋಷ ಹೆಚ್ಚಾಗಿಂದ ಒಂದ್ ನಮೂನಿ ದುಃಖನೂ ಆಗ್ತದ.
ಹಾ ಹಾ. ಯಾಕ ದುಃಖ ಯಾಕ ಆತೈತಿ?
ನಮ್ಮಪ್ಪ ನಮ್ಮವ್ವ ಎಲ್ಲಿ ಕುಣಿತಾರನಂತೇಳಿ.
ಹೌದೇನ?
ಹ್ಞೂ, ಹಂಗನು ಇರ್ತಾವು.
ಬಾರಪ್ಪ ಬಾ ಇಲ್ಲಿ, ಬಾ ಇಲ್ಲಿ.
ಬಾ ಬಾ ಬಾ, ಹೋಗು ಹೋಗು. ಮಗನ್ ಕರ್ಕೊಂಡು ಹಣಮಪ್ಪಗೆ ಹೋಗಿ ಊರ್ ತುಂಬಾ ಪೇಡೆ ಹಂಚು ಬಾ.
ಹ್ಮ್ ಹ್ಮ್.
ಆ ಹ್ಞೂ,
ಯಪ್ಪ ಪೇಡೆ ಅದಕ್ಕ.
ಎದಕ್ಕಂತೀಯಲ್ಲ ಲೇ ಲೇ ನನ್ನ ಮಗ ನೀನು ಯವ್ವ ಪಾಸಾಗಿ ಬಂದಿಯಲ್ಲಲೇ, ಊರಾನ ಮಂದಿ ಮಕ್ಕಕ್ಕೆ ಉಗುಳಂಗ ಅಲ್ಲ. ನನಗ್ ಬಹಳ ಸಂತೋಷ ಲೇ.
ಯಪ್ಪ ನೀ ತಪ್ಪು ತಿಳ್ಕೊಂಡಿ.
ಯಾಕೋ ನನ್ ಕೂಸ
ಈ ಸಲನು ಸ್ವಲ್ಪ ರಾಗ ಜೋಲಿ ಹೋತು.
ಜೋಲೇತ ಎಲ್ಲ ನಿನ್ನವನ 25 ಕಿಲೋ ಪೇಡೆ ತಾನಲ್ಲಿ ನಿನ್ನವನ. ಆ ನಿನ್ನವನು ನಾನು ಸಂತೋಷ ಪಟ್ಟು ನನ್ನ ಮಗ ಭಾರಿ ಭಾರಿ ಅಂತ ನಾ ತಿಳಿದೀನಿ. ಬಾರಿ ಬಾ. ಆ ನಿನ್ನವನ ಶಾಲಿ ಕಲಿದ್ ಬಿಟ್ಟು ಊರಾಗ ಏನ್ ಮಾಡಿ?
ಇಲ್ಲಪ್ಪ, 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 ಇಲ್ಲಪ್ಪ.
ಏ ಬಿಡ, ಇರ್ಲಾಕ ಅದ ಸಣ್ಣ ಅದಾನ ಇನ್ನವ.
ನಿನ್ನವನು ನೀನ ಮುದ್ದು ಮಾಡಿದ್ದು ಮಗಗ. ಆ ಸಿಕ್ಕಂಗ ರೊಕ್ಕ ಹಾಳು ಮಾಡೀನಿ. 25 ಕಿಲೋ ಪೇಡೆ, 25 ಕಿಲೋ ಪೇಡೆ ತಂದಿಲ್ಲದೆ ಊರಿಗೆ ಹಂಚಾಕ.
ಏ ನೀನ್ ಅಡ್ವಾನ್ಸ್ ನೀ ತಂದಿಟ್ರ ನಾ ಏನ್ ಮಾಡ್ಬೇಕು?
ಅಡ್ವಾನ್ಸ್ ಅಲ್ಲ, ಊರ್ ಮಂದಿಗೆ ಹೇಳಿನಿ, ನನ್ನ ಮಗ ಪಾಸ್ ಆಗ್ಯಾನ, ನನ್ನ ಮಗ ಪಾಸ್ ಆಗ್ಯಾನ. ಇವನು
ಹಾ ಹೇಳ್ರಿ. ಏನು ಸುಮ್ಮ ತಗೊಳ್ಳೋದಲ್ಲ, ಎದ್ರದು ಏನು ಅಂತ ಕೇಳಲ್ಲ. ಹಾ ಹಿಂಗ್ ಕೇಳು ಮರ, ನನ್ನ ಮಗ ಇವತ್ತು ಪಾಸ್ ಆಗ್ಯಾನ, ಅದಕ್ಕ ಪೇಡೆ ಹಂಚೋ ಬದ್ಲಿ ಏನ್ ಮಾಡ್ಲತ್ತೀನಿ, ಊರ್ ತುಂಬಾ ಕೇಕ್ ಹಂಚಾತನ್ನ. ಎಲ್ಲ ಆಗೈತಿ. ಈಗ ನೀವ್ ಒಬ್ಬ ಉಳ್ದಿದ್ ನೋಡು, ಅಲ್ಲಿ ತೋಟದಾಗ ನಮ್ ಹಿರಿಯರ್ ಇಟ್ಟದಾರಲ್ಲ, ಅವ್ರಿಗೆ ಇಟ್ಟು ಕೊಟ್ಟು ಬಂದ್ಬಿಡ್ತಾನ. ಬರಬ್ಬರಿ ಆಯ್ತಪ್ಪ. ನನ್ನ ಮಗಂದು ಅದೇ ನನಗೊಂದು ಆಸೆ ಇತ್ತು, ನನ್ನ ಮಗ ಪಾಸ್ ಆಗ್ಲಿ ಅನ್ನೋದು. ಹಿಂದಿನ ನಾಳೆ ನೌಕರಿ ಹತ್ತೈತ್ರಿ. ಈ ಹಿರಿಯರ್ಗಿಟ್ಟು ಪೇಡೆ ಕೊಟ್ಟನಿ ಅಂದ್ರ ಬಗಿನ ಹರಿದೈತಿ. ಯಾಕಂದ್ರ ನಮ್ಮ ಮನಿ ದೇವ್ರ ಇದ್ದಂಗ ಇವ.
ಏ ಯಾಕೆ ಹೊಡ್ಯಾತಾರ ಹುಡುಗನ ಇವ್ರ? ಹುಡುಗ ಪಾಸ್ ಆಗಿ ಬಂದದ ಈ ನಮೂನಿ ಹೊಡ್ಯದ ಇವ್ರು?
ಸರಿ.
ಯಪ್ಪ, ಇಲ್ಲ ಯಪ್ಪ.
ಆ ನಿನ್ನವನ
ಏ ಏ ಸಾವ್ಕಾರ
ಯಪ್ಪ, ಇಲ್ಲ ಯಪ್ಪ.
ಆ
ಗಾಬ್ರಿ.
ಅಲ್ಲ ಅವ್ರ, ಏ ಯಾಕ್ರಿ?
ಯಾ
ಅಲ್ಲ
ಯಪ್ಪ, ಇಲ್ಲ.
ಏ ಆ
ಅಲ್ಲ ಹುಡುಗಿಗೆ ಯಾಕೆ ಹೊಡ್ಯಾತ್ರಿ? ಏ ಬಿಡ್ರಿ, ಅದು ಬಿಡ್ರಿ, ಅನ್ಕ ಹೋಲ್ ಬಿಡ್ರಿ, ಏನಾಗೈತಿ?
ಏನ್ ನೋಡಲಿ ನೋಡಲಿ ನಿನ್ನವನ ನಿನ್ನ ಹಣಕ್ಕೆ ನೋಡಲ್ಲಿ ಊರು ತುಂಬ ಹಂಚು ಪೇಡೆ. ಆ ಇಕ್ಕಿ ನೋಡ.
ಏ ಏ ಬಿಡ್ರಿ,
ಆ
ಏ ಎಲ್ಲ ಬಿಟ್ಟು ನನ್ಗೆ ಕುಡಿಯತಿ.
ಏ ತಡ್ರಿ ತಡ್ರಿ, ನೀವು ಅನ್ಕ ಇದು ಮಾಡ್ಬೇಡ್ರಿ. ಮೊದಲ ನೀವು ತಿನ್ರಿ ಹೇಳ್ತೀನಿ, ನೀವು ಬಾಯಿ ರುಚಿ ಮಾಡ್ಕೊರಿ ಹೇಳ್ತೀನಿ.
ಎದುರ್ದಿದು ಏ ಎಲ್ಲಿ ರುಚಿಲೇ, ನಂದು ಎಲ್ಲಾನು ಹಾಳಾಗ್ಯದ.
ನೀವು ಏ ತಿನ್ರಿ, ನೀವು ತಿನ್ರಿ ಮೊದಲ, ತಿನ್ರಿ ತಿನ್ರಿ, ಹೇಳ್ರಿ ನೀವು ತಿನ್ರಿ ತಿನ್ರಿ, ಹೇಳಿ ನೀನು ತಿನ್ಲೆ.
ಇದು ಎದಕ್ಕ?
ನನ್ನ ಮಗ ಸಾಲ್ಯಾಗ ಪಾಸ್ ಆದಾರ.
ಯಾರ ಮಗ?
ನನ್ನ ಮಗ ರೀ ಫಸ್ಟ್ ಕ್ಲಾಸ್ನ್ಯಾಗ ಪಾಸ್ ಆಗಿ ಬಂದ. ನಾನು ಊರ್ ತುಂಬಾ ನೋಡ್ರಿ ಇಂಥ ಒಂದ್ 15-20 ಡಬ್ಬಿ ಹಂಚಿ ನೋಡ್ರಿ ನಾನು. ತಿನ್ರಿ ತಿನ್ರಿ ತಿನ್ರಿ, ಏ ತಿನ್ರಿ. ಯಾಕೆ ಏನಾಗೈತಿ ಇವ್ರಿಗೆ? ಅಲ್ಲ ಏನಾಗೈತ್ರಿ?
ನಾನು ಬಾಯಿನ ಬರವಲ್ದು ನಂದು, ಬಾಯಿಲೆ ಮಾತಾಡ್ಲು.
ಯಾಕ್ರಿ? ಇಲ್ಲ ಇಲ್ಲ ಬಾಯಿಲೇನೆ ಮಾತಾಡ್ರಿ, ಮುಗಿಲಿ ಏನ್ ಮಾತಾಡೋದು ಹರ್ಕತಿಲ್ಲ.
ಇವನು ಇವಾಗ ನೋಡು ಸುಮಾರು ನನ್ನ ಮಗ ಈಕೆ ಹಡಿದು ಕುಂತಾಳ ನೋಡು ಹಣಿಮಿ. ಇವನು ಅವನ ಈ ಮಗ ಪಾಸ್ ಆಗ್ತಾನಂತೇಳಿ 25 ಕಿಲೋ ಪೇಡೆ, ಅದು ಐನಾಪುರ್ ಪೇಡೆ ತಂದಿದ್ನು. ಏ ನಿನ್ನ ಅವನ ಮತ್ತೆ ಗೋಳಾಗ್ತೇನು?
ಏ ಇರ್ಲಿ ಬಿಡ್ರಿ,
ಹೋಗಿರಿ ಅವು ಹೋಗಿರಿ. ಮಂದಿ ಪಾಸ್ ಆಗಿದ್ದನ್ನು ತಿಂದು ನೀನು ಸುಮ್ಮ ನಾನು ಹೊಟ್ಟೆಗೆ ಬೆಂಕಿ ಬಿದ್ದಾದ.
ಏ ತಿನ್ಲಿ ಬಿಡ್ರಿ. ಯಾಕ್ರಿ? ಅಲ್ರಿ ನಮ್ಮ ಮಗ ಪಾಸ್ ಆಗ್ಯಾನಂದ್ರ ನಿಮ್ಗೆ ಖುಷಿ ಇಲ್ಲನ್ರಿ?
ಏ ನಿಂದಕ್ಕೂ ಖುಷಿ ಆದ್ರೆ ನಂದಕ್ಕೆ ಬೆಂಕಿ.
ಏ ಇರ್ಲಿ, ಹಿಂದಿಲ್ಲ ನಾಳೆ ಅವನು ಪಾಸ್ ಹಾಕಂತ ತಗೋರಿ.
ಏನು ಪಾಸ್ ಆಗ್ತಾನೋ 25 ಕಿಲೋ ಪೇಡೆ ಇರ್ಬಿಗೆ ಹಾಕುವಂಗ ಮಾಡಿ ಇಟ್ಟಲ್ಲ. ಈ ಮಗ ಯಾವಾಗ ಫೇಲ್ ಆಗ್ಯಾನಂದ್ರ ನಾ ಏನ್ ನೀ ಮನ್ಯಾಗ ಇರಂಗಿಲ್ಲ, ಜಾಗ ಖಾಲಿ ಮಾಡ್ತೀನ.
ಏಯ್ ತಡ್ರಿ, ಹೋಗೋದಕ್ಕಿರಿ ಇನ್ನೊಂದ್ ಪೇಡ್ಯಾರ ತಿಂದೋರಿ.
ಯವ್ವ ಎಲ್ಲಿ ಪೇಡೆನೋ ನಂದ ಪೇಡೆ ಅಳಿಸಿ ಹೊಂಟದ, ಇರ್ಬಿಗೆ ಹಾಕುದು ಬಂದದಂತ ನಾ ಹೊಯ್ಕೊಳಕತ್ತೀನಿ. ನೀ ನಿಂದೊಂದು ಪೇಡೆ ತಂದು ನಮ್ಮದ್ರಾಗ ತುರ್ಕಾಕ ಬಂದಿಯೇನು?
ಅಲ್ರಿ ಮಗ ಫೇಲ್ ಆದ್ರ ಮನಿ ಬಿಟ್ಟು ಹೋಗ್ತಾರನ್ರಿ ಯಾರ್ರಿ?
ಯಾವ ಮತ್ತೇನು ಸಿಕ್ಕಂಗ ರೊಕ್ಕ ಖರ್ಚು ಮಾಡಿ ನಿಮ್ಮ ಮಗ್ಗ. ಈಗ ಇಲ್ಲದ ನೋಡಿ ಅವನಿಕಿ ಬ್ಯಾಡಲೆ ಬ್ಯಾಡಲೆ ಮಗನಿಗೆ ಕಲ್ಸುದು ಬ್ಯಾಡ ಅಂದ್ರೆ ಎಲ್ಲಿ ಕೇಳ್ತಾಳ? ಅಯ್ಯೋ ನನ್ನ ಮಗ ಜಾಗೀರ್ದಾರ ಆಗ್ಬೇಕು, ನನ್ನ ಮಗ ದೊಡ್ಡ ಆಫೀಸರ್ ಆಗ್ಬೇಕು. ಹಾಗೆ ನೋಡು ಇಬ್ರು ಇಲ್ಲೇ ಇರ್ರಿ, ಸತ್ಯನಾಶ ಆಗ್ಲಿ.
ಏ
ಏಯ್ ಚಪ್ಪಲ ಹಾಕೊಂಡು ಹೋಗ.
ಬೇಡ ಆ ಚಪ್ಪಲ್ ತಗೋರಿ, ಇಬ್ರು ಏನದಿರಲ್ಲ ಒಂದೊಂದು ತಗೊಂಡು ನೀವ ಹೊಡ್ಕೊಂತ ಕುಂದ್ರಿ.
ಏ ಹಂಗ ಮಾಡ್ಬೇಡ ಬರ್ರಿ, ನಾ ಹೇಳ್ತೀನಿ.
ಏ ಯಜಮಾನ, ನೀ ನಿಮ್ಮ ಮನೆಗೆ ಹೋಗು.
ಏ ಇನ್ನೊಂದ್ 3-4 ಪೇಡೆ ಅದಾವ,
ಎಲ್ಲಿ ಪೇಡೆನೋ ಹೋಗು, ಅಲ್ಲೇ ಓಣ್ಯಾಗ ಯಾರಿಗಾರ ಹಂಚು.
ಹೇಳಿಲ್ಲ ನೀರೇ ತಿನ್ಬಾರ್ಲೆ.
ಏ ಇವು ನಾವು
ಏ ಹೊಡಿಬ್ಯಾಡ್ರಿ ಹುಡುಗನ್, ಹೊಡಿಬ್ಯಾಡ್ರಿ.
ಸರಿ ನಾ ಓದ್ತೀನಿ. ಈಗ ಪೇಡೆ ಕೊಡ್ತಾನಂತ ನೋಡು, ತಿನ್ರಿ.
ಏ ಏನ್ ಸಿಡಕದಾನ್ರಿ ನಿನ್ ಗಂಡ? ಅಲ್ಲೇವ ನೀ ಇಂಥವ್ನು ಕೂಡ ಬಾಳೆ ಮಾಡ್ತೀನಿ ಅಂದ್ರೆ ಭಾಳ ಗಟ್ಟಿವ ನೀವಂತ.
ನಾಟ ಬಾಳೆ ಮಾಡೇನ್ರಿ, ಮತ್ತೆ ಬೇಕ ಯಾವ್ಯಾಕೆರೆ ಆಗಿದಳ ಅಂದ್ರ ಓಡ್ ಹೋಗ್ಬಿಡ್ತೇಳ್ರಿ ಇಟ್ಟೋತಿಗಿ. ಬರ್ರಿ ಬರ್ರಿ, ಅವಂದೇನ್ ಹಚ್ಚಿರಿ, ಮತ್ ಸಂಜಿಗ್ ತಾನೇ ಬರ್ತಾನ್ರಿ.
ಬರನಿರಪ್ಪ ಪಾಡ್ರಿ ಮಾಡ್ತಾನ್ರಿ, ಭಾಳ ಸಿಟ್ಟಕದಾನ್ರಿಪ್ಪ.
ಬರ್ರಿ ಕುಂದ್ರಿ
ಅಲ್ಲ ಮಗ ಫೇಲ್ ಆಗಿದ್ದಕ್ಕೆ ಮನಿ ಬಿಟ್ಟು ಹೋಗ್ತಾರ ಯಾರೇ? ಬರ್ಲಿ ಕುಂದ್ರಲೆ.
ಕುಂದ್ರಿ, 2 ಕಪ್ ಚಾ ಮಾಡ್ಕೊಂಡ್ ಬರ್ತೀನ್ರಿ.
ಏ ಬ್ಯಾಡ್ರಿ, ಇನ್ನ ಇಲ್ಲೊಂದ್ 2-3 ಪೇಡೆ ಅದಾವ, ಇವೇ ತಿನ್ರಿ, ಬಾಯಿ ಬೆಲ್ ತಕ್ಕೈತಿ.
ಹೌದು,
ಚಾ ಏನ್ ಮಾಡ್ತೀರಿ? ಪೇಡೆ ತಿಂತೇನ್ಲಿ? ಅಲ್ಲಿ ನಿಮ್ಮವ್ಗ ಅರ್ಧ ಕೊಡ್ಲೆ.
ನೀವು ತಿನ್ರಲ್ಲ.
ಏ ತಡ್ರಿ, ಅವ್ರು ನಿಮ್ಮ ಮನೆಯವ್ರು ಬರ್ಲಿ, ಇನ್ನೊಂದು ಪೇಡೆ ಆದ್ರಿ ಅವ್ರಿಗೊಂದು ಕೊಟ್ಟು ಸಮಾಧಾನ ಮಾಡಿ ಹೊಕ್ಕೇನ್ರಿ.
ಅಯ್ಯ, ಇಟ್ ಜಲ್ದಿ ಬರ್ತಾನತ್ತೀರಿ ಏನವ?
ಹ್ಞೂ ರೀ.
ಮಗನ್ ಸುದ್ದಿ ಊರೆಲ್ಲ ಹಬ್ಬಿಸಿ ಅಬ್ರು ಕಳ್ಕೊ ಬರ್ಬೇಕಲ್ರಿ ಅವ ಇನ್ನ.
ಏ ಹಂಗ್ಯಾಂಗ ಬರ್ತಾರ್ರಿ? ತಮ್ಮ ಮಗನ ಸುದ್ದಿ ಅವರೇ ಇದು ಮಾಡಿ ಅವ್ರು ತಗೋತಾರೇನ್ರಿ?
ಯಾಕ್ರಿ ಇನ್ನ ನೋಡ್ಲಿಲ್ಲ ಏನ್ರಿ ಕಣ್ಣಾರೆ?
ಕೊರೋನ ರೀ, ಹಂಗೆ ಅದಾರ ಅವ್ರು ನೋಡ್ಲಕ್ಕ. ಹೆಂಗ್ ಹುಲಿ ನಿಮ್ಮ ಅಪ್ಪ ಹಿಂಗ ಅದಾನ, ಹುಚ್ಚಡ್ಸಿಗಂಡ ನೀರೇ ಪಾಸ್ ಆಗಿ ಬರ್ಬೇಕಿಲ್ಲ.
ಭಾಳ ಸ್ವಲ್ಪ ಜೋಲಿ ಆತ್ರಿ, ಏನ್ ಮಾಡುದು?
ಹೆಂಗ್ ಜೋಲ್ ಆಕೈತ್ಲೆ ಪಾಪ. 25 ಕಿಲೋ ಪೇಡೆ ತಂದಿಟ್ಟಾರತ್ತ.
ಅವನ್ ಕೆಡಿಸ್ತಾವ್ರಿ, ನಾ ಇಲ್ಲ ತಿನ್ನಾಕ ಮನ್ಯಾಗ ಮಗ.
ಏನ್ ಹೋದ್ ಸುಳಿ ಮಕ್ಳದ್ರಲ್ಲ ಎಲ್ಲಾರು ನೀವು ಮನ್ಯಾಗ.
ನೀವು ಕುಂದ್ರಿ, 2 ಕಪ್ ಚಾ ಮಾಡ್ಕೊಂಡ್ ಬರ್ತೀನಿ ನಾ.
ಹಾ ಹೋರಿ ಹೋರಿ ಹೋರಿ.
ಹಾ.
ಮಗನ, ನನ್ನ ಮಗ ನಿನ್ ನೋಡಿ ಪೇಪರ್ ಬರೆದು ಪಾಸ್ ಆಗ್ಯಾನ, ನೀ ಯಾಕೆ ಫೇಲ್ ಆಗಿಲ್ಲ? ಸಾಲಿಗಿರಿ ಹೋಗಿ ಇಲ್ಲ ಮಗನ ಚಂದಿಗೆ. ಏ ನಿಮ್ಮಪ್ಪ ಪೇಡೆ ತಂದಿಟ್ಟಣತ್ ನೋಡೋಣ, ತೊಂಬಲ್ಲಿ ಒಂದ್ ಎರಡು ಹೆಂಗ್ ಅದಾವ ತಿಂದು ನೋಡೋಣ.
ಕುಂದ್ರಲ್ರಿ.
ತೊಂಬ ನೋಡೋಣ ಒಂದ್ ಎರಡು 25 ಕಿಲೋ.
ಯಪ್ಪ, ಇನ್ನ ನಿನ್ ಪಾದನ ಕಿತ್ತಿಲ್ಲ ಏನ?
ಏ ಇಲ್ರಿ, ನಿಮ್ ಸಂಬಂಧ ಕೂತಿನ ಅಲ್ಲ, ಇನ್ನೊಂದು ಪೇಡೆ ಉಳ್ದಿತ್ತ ನಿಮ್ಗ ಕೊಟ್ಟು ಹೋಗ್ಬೇಕಂತೇಳಿ.
ಎದಕ್ಕ? ಇವ ಯಾವಲೇ, ಇವ ಯಾವ ಪೇಡೆ ಮಗದಾವ್ಲೇ ನೀ? ಆ ನಾ ಮರಿ ಆಗಿನ ಅಂತೇಳಿ ಇಲ್ಲಿ ನಾನು ಹೆಂಡತಿ ತಗೊಂಡು ಕುಂತಿ ಏನ?
ಏ ಏನ್ ಹಣ ಹೊತ್ತು ಮಾತಾಡ್ತೀರಿ ನೀವು?
ಆ ಮತ್ತೆ
ಅಲ್ರಿ ಪಾಪ ಹುಡುಗ ಹೊಡೆದಿದ್ರಲ್ಲ ಎಷ್ಟೊತ್ತನ, ಅದಕ್ಕೆ ರಂಬಿಸಿ ಇನ್ನೊಂದು ಪೇಡೆ ತಿನ್ನಿಸಿ ಹೇಳಿ ನಿಮ್ಗಿಟ್ಟು ಹೇಳಿ ಹೋಗ್ಬೇಕಂತೇಳಿ.
ನಿನ್ನ ಅವನು ಮಂದಿ ಪೇಡೆ ತಿಂತಿ ಏನ್ ಮಗನ?
ಹೊಡಿಬ್ಯಾಡ್ರಿ ಹೊಡಿಬ್ಯಾಡ್ರಿ ಹೊಡಿಬ್ಯಾಡ್ರಿ.
ಆ ನಿನ್ನ ಅವನು ನಿನ್ನ ಪೇಡೆನ ರಗಡ್ ಬಿದ್ದಾವು, ಮಂದಿಗೆ ಅನ್ಸೋದು ಬಿಟ್ಟು ಎಲ್ಲಾನು ಇಲ್ಲೇ ಒಗದೀನಿ ಇರ್ಬಿಗೆ. ಅವನ್ ಏ ಯಪ್ಪ, ಯಾಕ ನಮ್ಮ ಮನಿ ಸುತ್ತ ನೀ ಯಾಕೆ ಗಂಟು ಬಿದ್ದೀವಿ? ಊರಾಗ ಹೋಗಿ ಹಂಚು.
ಏ ಆಯ್ತು ಬಿಡ್ರಿ, ನಿಮ್ಗೆ ಅಷ್ಟು ಸಿಟ್ಟಿತ್ತಂದ್ರೆ ಹೋಗ್ತೀನಿ, ಯಾಕೆ ನಮ್ಮ ಯಾಕೆ ಸಮಸ್ಯೆ ಮಾಡ್ತೀರಿ ನೀವು?
ಯಾ ಸಂಶಯ ಅಂತೀವ ನೀನ?
ಹಂಗ್ಯಾಂಗ್ರಿ ಪಾಪ ಹುಡುಗ ಸಂಭಾಳಿಸ್ಬೇಕಂತ ಕೂತಿದ್ದಾನ.
ಒಂದು ತಾಸಾದು ಬರೋಬ್ಬರಿ ಇಲ್ಲೇ ಕುಂತಾನ.
ಆಯ್ತು ತಡ್ರಿ ನಡಿತೀನಿ. ಇದು ರೀ ಅವರು ಚಾ ಮಾಡ್ತೀನಿ ಅಂತ ಹೋಗಿದ್ರು ಅಲ್ಲ, ನಿಮ್ಮ ಹೆಣ್ಮಕ್ಳು ರೀ ಚಾ ಮಾಡ್ತೀನಿ.
ಮತ್ತೇನು ಯಾವಾಗ ಆಕಿ ಆಕಿ ಹೋಗ್ಯಾಳ ಹಂಗ್ ಚಾಕ ಅವಳು ಅವನು ಅಕ್ಕಿ ಅಲ್ಲಿ ಅದಲ್ಲ ಕಲ್ಲು ಗಿಲ್ಲು ತಗೊಂಡು ಹೇಳ್ತಾನಂತೆ.
ಏ ಬ್ಯಾಡ್ ಬಿಡ್ರಿಪ್ಪ, ಒಂದ್ ಕಪ್ ಚಾ ಸಂಬಂಧ ನೀವೆಲ್ಲಿ ಹೊಡೆದಾಡ್ ಸತ್ತಿರಿ.
ಯಪ್ಪ ಯಪ್ಪ
ಬಿಡಲಿ, ನಿಮ್ಮ ಅಪ್ಪಗೆ ಕುಡಿಸಲ್ಲೇ ತರಣ.
ಯಪ್ಪ, ಅವ್ರ ನಂಗೆ ಕಳ್ಸಿದಿ, ಅದನ್ ಬೇಡಿ ತಿಂತಿದ್ದೆ.
ಅಯ್ಯೋ ನಿನ್ನವನ್ ನಾನು ಹೊಟ್ಟೆ ಉರ್ಸಾಕ ನಾ ಮಾತಾಡ್ತೇನಲ್ಲೇ. ಏ ನಿನ್ನವನು ಮಂದಿ ಪೇಡೆನೆ ಬೇಕ ನಿನಗ? ಯಾಕ ನಮ್ಮ ಪೇಡೆ ಹಿಡಿಸಂಗಿಲ್ಲ? ನಿನ್ನವನಿ 25 ಕಿಲೋ ಹೊಟ್ಟೆ ಉರಿಯಾಕತ್ತದಲ್ಲೇ ನಂದು ರೊಕ್ಕ ಹಾಳಾಗ್ಯದ.
ಯಪ್ಪ ಇಲ್ಲ
ನನ್ನ ಮಗ ಪಾಸ್ ಆಗ್ತಾನ, ನನ್ನ ಮಗ ಪಾಸ್ ಆಗ್ತಾನ ಅಂತೇಳಿ ಊರು ಮಂದಿಗೆ ಏಳು ಪೇಡೆ ಅನ್ಸ ವಿದ್ಯಾ ಎಲ್ಲಾನು ಮಣ್ಣಾಗ ಹಾಕಿದೆಯಲ್ಲ ಯಪ್ಪೋ.
ಯಪ್ಪ, ಕುನ್ಯಾನ್ ಮಣ್ಣಾಗ ಹಾಕ್ಬೇಡ, ನಾನೇ ತಿಂತೀನಿ.
ತಿನ್ನು, ತಿನ್ನಾಕ ಹುಟ್ಟಿದೀನಿ.
ಹೋದ್ರೇನವ್ರು ಚಾ ಮಾಡ್ಕೊಂಡ್ ಬಂದಿದ್ದೇನ?
ಏ ನಿನ್ನ ಅವನ ಎಲ್ಲಾರು ಕಪ್ಪನ್ಯಾಗ ಸೋಸ್ಕೊಂಡು ಬಂದ್ರ ನೀ ಏನಲ್ಲೇ ಡಬರಿಗಟ್ಲೆ ಚಾ ತಂದಿದಿ? ಏನು ಡಬರಿನ ಕುಡಿಯವದನ ಏನವ?
ಅಯ್ಯ, ಅವ್ರ ಎಟ್ ಕುಡಿತಾರ ಅಂದಾಜ್ ಹತ್ಬೇಕಲ್ಲ ನನಗ.
ಏನ್ ಅಂದಾಜು ಮಾಡ್ತಿಲ್ಲ, ಮಂದಿಗೆ ಅಂದಾಜು ಮಾಡಕ್ ಹೊಂಟಿಯಲ್ಲ. ಇಲ್ಲಿ ನನ್ನ ಹೆಣ ಎತ್ತೇನ ಅವನ ಅಂದಾಜು ನೋಡು.
ಪಾಪ ಚಾ ಕುಡಿಲಾರ್ದೆ ಹೋದ್.
ಯಾ ಪಾಪಲೇ, ನಾ 25 ಕಿಲೋ ಪೇಡೆ ತಂದಿನು, ಇರಿಬಿಗೆ ಹಾಕ್ಬೇಕಲ್ಲೋ ಅವು, ಅದ್ರದ್ದು ಪಾಪ ಅಂತನ್ನು.
ಇರ್ಲಿ ಬಿಡು, ಈಗ ಏನ್ ಮಂದ್ಯಾಗ ಏನ್ ಅಬ್ರು ಕಲಿತೇನ?
ಏ ಮಂದ್ಯಾಗಲ್ಲ, ಇವತ್ತಲ್ಲಿಂದ ಹೇಳ್ತೀನ, ನಿನ್ನ ಮಗ್ಗ ಚಂದಾಗಿ ಶಾಲಿ ಕಲ್ಸೋದು ಮಾಡು, ಇಲ್ಲ ಅಂದ್ರ ನಿಮ್ಮವ್ರಿಗ ಗೊಂಜಾಳ ತೆನಿನ ಮುರಿಯಕ ಹಚ್ಚುತ್ತೀನಿ.
ಅಯ್ಯಯ್ಯ, ಅವ ಓದ್ಲೇ ಓದ್ಲಿ, ಗೊಂಜಾಳ ತಣ್ಣೀರೇ ಮುಡಿಲಿ. ಚಾ ಏನ್ ಮಾಡ್ಲಿ ಅದು ಹೇಳ ನನಗ.
ಚಾ ನನ್ ತೆಲಿಗೆ ಹಾಕು. ಯಾವಾಗಿಲ್ಲ ಈಕಿ ಎಣ್ಣಾರು ಹೌದಲ್ಲ, ಚಾ ಏನ್ ಮಾಡ್ತಾರ? ನಡಿ, ಇನ್ನೊಂದ್ ಜರ ಆರಿರ್ಬೇಕದು ಕಾಸು ಶಂಡ್ತೀವಿ ಇಬ್ರು, ನಡಿ.
ಆ ಇದಕ್ಕೇನು ಕಮ್ಮಿಲ್ಲ, ಬಾ
ಅವನು ಚಾ ಮಾಡಿ ಮಂದಿ ಕೂಡ್ಸಾಕ ಬಂದಳ
ಕುಂದ್ರಿ ಇಲ್ಲೇ, ಸೋಸ್ಕೊಂಡ್ ಬರ್ತೀನಿ. ಶೆಟ್ಟಿ ನಾ ಬರೋತನ.
ನೋಡು. ಶೆಟಿ ಅಂತಾಳ, ಶೆಟಿ ಚಂದಾಗಿ ಕುಂದ್ರ ಅನ್ನಕ್ ಬರುದಿಲ್ಲ ಹೆಂಡ್ರು. ಹ್ಞೂ ಕುಂದ್ರಲೇ, ಕುಂದ್ರು.
ಕುಂತೀನಪ್ಪ.
ನಿಮ್ಮ ಅಪ್ಪಗ ಸುಖ ಮಾಡಿ ಇಟ್ಟಿದಿ, ಕುಂದ್ರು, ದೊಡ್ಡ ಹೆಸರು ತಂದಿದಿ.
ಯಪ್ಪ, ಅವನ್ ಮದುವೆಯಾಗ ನೀ ಪಾಸ್ ಆಗಿದ್ದೇನು?
ಅವಾಗ ಎಲ್ಲೆಲೆ ಸಾಲಿ ಬಾಲ್ವಾಡಿ ಇದ್ದುಲೇ. ನಿಮ್ಮ ಅವ್ವನ ಮದ್ವೆ ಆಗ್ಬೇಕಾದ್ರೆ ಬೇರೆ ಉಂಡಿ ಮೇಲೆ ಮದ್ವೆ ಆಗಿಲ್ಲ. ಆ ಹೇಳ್ತಾನ ಮಗ, ಅದು ಈಗಿದ್ದಂಗ ಅವಾಗಿತ್ತಂತಂದ್ರೆ ನಾ ಇಟ್ಟೊತ್ತಿಗೆ ಏನೇನು ಆಗ್ತಿದ್ನೋ ಏನು ಏನು ಇಲ್ಲಿ ಕುಂದಿರ್ತಿದ್ದೇನ, ವಿಧಾನಸೌಧನ್ಯಾಗ ಇರ್ತಿದ್ದೇನ. ಮಗ ಹೇಳ್ತಾನ, ಯಪ್ಪ ಏನು ಚಂದ ಕೇಳ್ತಾನ.
ಯಪ್ಪ, ನಿನಗೆ ವಿಧಾನಸೌಧ ಕುಂಡ್ರು ಕನಸು ಐತಿಲ್ಲ, ಆ ಕನಸ ನಾ ವಿಕಾಸ ಸೌಧ ಕೂತ ಕನಸ್ ನನಸ್ ಮಾಡ್ತಾನ.
ಹಾ ಮಾಡ್ತೀಯಪ್ಪ, ನನಸು ಮಾಡ್ತೀರಿ, ಅದನ್ನ ನಂಬೆ ನಾ ಇದ್ದೆ ಇಲ್ಲಿವರೆಗೂ.
ಆ ಹಾ
ನಿನ್ನ ಹೆಣಕ್ಕೆ 25 ಕಿಲೋ ಪೇಡೆ ಬಡ್ದೀನಿ ಇಲ್ಲಿ ಅಪ್ಪ.
ದೊಡ್ಡ ದೊಡ್ಡ ಕುರ್ಚಿ ಸುದ್ದಿ ತಕೊಂಡ್ ಕೂತಿ ಏನ್ ಮತ್ತೆ?
ಹಾ ಅವ ಅದನ್ನ ವಿಧಾನಸೌಧದ ಸುದ್ದಿ ತಕೊಂಡ್ ಕೂತ್ಬಿಟ್ಟ ನೋಡಿ ಈಗ.
ಅಯ್ಯ, ಇದ್ರ ಬಿಕ್ಕೊಂದ್ ಹೋಲಿ, ಅದನ್ನು ನೋಡಿಲ್ಲ ನಾನು ನೋಡಿಲ್ಲ, ಅದು ಎಂತಾದೇ ತಿನ್ನಾತನ ನೋಡಿಲ್ಲ.
ಮನ್ ರಾತ್ರಿ ತೋರ್ಸಿನಲ್ಲ ಬಸ್ನಾಗ ಹೋಗಾಗ, ಅಯ್ಯ ಊರಿಗೆ ಹೋಗಾಗ ಹಣಿಕೆ ಹಾಕಂದ್ಯಲ್ಲ.
ಯಾವಾಗ್ರಿ? ಅದು ಬಿಜಾಪುರ ಗೋಲ್ ಗುಮ್ಮಟ್ರಿ.
ಅಯ್ಯಯ್ಯೋ ಅಲ್ಲಲೇ ಅಪ್ಪ, ಯಾವ್ದಾರ ಒಯ್ದು ಯಾವ್ದಾರ ಮಾಡ್ತೀಯಲ್ಲ. ನಿನಗ ತಗೊಂಡು ಹೊಂಟಿದ್ನಿಲ್ಲ ಅವಾಗ ತೋರ್ಸಿದ್ದದು ನೆನಪು ಮಾಡ್ಕೋ ರಾತ್ರಿ.
ಹಾ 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 ಹಾ, ಅದು ರೀ, ಇಟ್ಟು ದಪ್ಪ ಕಂಬ, ಇಟ್ಟು ದೊಡ್ಡ ಗುಮ್ಮಟ, ಇಟ್ಟು ದೊಡ್ಡ ಮನಿ.
ಅದರಿ.
ನೋಡಿ ಅಲ್ಲ, ಏನ್ ಶಾಣೆದೈತಿ ನಾನು ಸಿಂಗಾರಿ. ಹ್ಮ್ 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 ಅದು ಹೌದಲ್ಲ, ಇನ್ನು ನೋಡ್ಬೇಕನ್ನೋ ಚಟ ಆಗ್ಯದ ನಿನಗ. ನಡಿ, ಬೆಡ್ರೂಮಿಗೆ ನಡಿ.
ಯಾಕ?
ಅಲ್ಲೇ ದೊಡ್ಡ ಕ್ಯಾಲೆಂಡರ್ ಹಾಕೀನಿ, ವಿಧಾನಸೌಧದ ಫೋಟೋ ಐತೆ, ತೋರಿಸ್ತೀನಿ ನಡಿ ಬಾ.
ಯಪ್ಪ, ನನಗಿಡ್ ತೋರ್ಸ್ಲ.
ಆ? ನೀ ಪಾಸ್ ಆಗುತನ ತೋರ್ಸಂಗಿಲ್ಲ. ಈಗ ನಿಮ್ಮ ಅವ್ವಗ್ ತೋರ್ಸುದೈತೆ, ಒಳಗ್ ಕರ್ಕೊಂಡು ಹೊಂಟೀನಿ.